ವಸತಿ ರಹಿತರಿಗೆ ಸೂಕ್ತ ವಸತಿ ಸೌಲಭ್ಯ ಒದಗಿಸಲು ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಶಾಸಕ ಡಾಕ್ಟರ್ ಮಂತರ್ ಗೌಡ ಭರವಸೆ ನೀಡಿದರು. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ರಾಜೀವ್ ಗಾಂಧಿ ವಸತಿ ನಿಗಮ ಹಾಗೂ ತಾಲೂಕು ಪಂಚಾಯಿತಿ ವತಿಯಿಂದ ಬುಧವಾರ ಗೌಡ ಸಮಾಜ ಸಭಾಂಗಣದಲ್ಲಿ 2022-23ನೇ ಸಾಲಿನ ಬಸವ ವಸತಿ ಯೋಜನೆ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಆವಾಸ್ ಯೋಜನೆಯ ಫಲಾನುಭವಿಗಳಿಗೆ ಆದೇಶ ಪತ್ರ ವಿತರಿಸಲಾಯಿತು.
ಭಾರತಿ ವಿಜಯೇಂದ್ರ. ಭಾರತಿ. ಸುವರ್ಣ ಚಂದ್ರಪ್ಪ. ಗಂಗಮ್ಮ ಈಶ್ವರ್. ರೂಪಾ ತಿಮ್ಮಯ್ಯ. ಸುಮಲತಾ ಸ್ವಾಮಿ. ಅಶ್ವಿನಿ ಮಹಾದೇವಿ. ಮಹಾದೇವಿ. ಭಾಗೀರಥಿ ಲೋಕೇಶ್. ಶಾಲಿನಿ ಮಹೇಶ್. ಶಶಿಕಲಾ ಶ್ಯಾಮ್. ಶಶಿಕಲಾ ಶ್ಯಾಮ್. ಕಾಮಾಕ್ಷಿ ಹರೀಶ್.
ತೊರೆನೂರು, ತೊರೆನೂರು ನಂತರ ಹೆಬ್ಬಾಲೆ.
ಕವಿತಾ ರಾಮಪ್ಪ. ಪವಿತ್ರ ಅನಿಲ್ ಕುಮಾರ್.
ಅಕ್ಕ, ಈ ಕಡೆ ಅಕ್ಕ.
ಮೇಡಮ್, ಈ ಕಡೆ ನೋಡ್ಬೇಕು.
ನಮ್ಮ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ.
ಹಿರಿಯಣ್ಣ ಅದ.
ಹಾ, ಆಯ್ತು.
ರಾಣಿ ಶಾಂತಕುಮಾರ್. ರೂಪಾ ವಿರೂಪಾಕ್ಷ. ರಾಣಿ ಪುಣಚ.
ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಮಂತರ್ಗೌಡ, ಮಡಿಕೇರಿ ಕ್ಷೇತ್ರದ ಅರ್ಹ ವಸತಿ ರಹಿತರಿಗೆ ಮನೆ ನಿರ್ಮಿಸಲು ಅಗತ್ಯ ಅನುದಾನ ಹೆಚ್ಚಿಸಲು ಸರ್ಕಾರಕ್ಕೆ ಒತ್ತಡ ಹೇರಲಾಗುವುದೆಂದರು. ಫಲಾನುಭವಿಗಳು ಯಾವುದೇ ಬೇಡಿಕೆಗಳಿಗೆ ಮಣಿಯದೆ ಸರ್ಕಾರದ ಸೌಲಭ್ಯ ಬಳಸಿಕೊಳ್ಳಬೇಕೆಂದು ತಿಳಿಸಿದರು. ಜಾತ್ಯತೀತವಾಗಿ ಸೌಲಭ್ಯ ಒದಗಿಸಲಾಗುತ್ತಿದ್ದು, ಜಿಪಿಎಸ್ ತಾಂತ್ರಿಕ ಸಮಸ್ಯೆಗಳಿಂದ ಸತಾಯಿಸದೆ ಪರಿಹರಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಕುಡಿಯುವ ನೀರಿನ ಸಮಸ್ಯೆ ಇತ್ಯರ್ಥಕ್ಕಾಗಿ ಶೀಘ್ರದಲ್ಲಿ ಸಭೆ ಹಮ್ಮಿಕೊಳ್ಳಲಾಗುವುದೆಂದು ತಿಳಿಸಿದ್ದಾರೆ.
ಅಂಬೇಡ್ಕರ್ ನಿವಾಸ ಯೋಜನೆ ವತಿಯಿಂದ 51.
ಇನ್ನೂ ನನ್ಗೆ ಗೊತ್ತಿರಂಗೆ ಇನ್ನು ಪ್ರೋಸೆಸ್ ಅಲ್ಲಿ ಇನ್ನೂ ಒಂದು 370 ನಮ್ಮ ಕುಶಾಲನಗರ ತಾಲೂಕಲ್ಲಿ ಇನ್ನೂ ಪೆಂಡಿಂಗ್ ಇದೆ. ಟೆಕ್ನಿಕಲ್ ಇಶ್ಯೂ ಇಂದ ನನ್ನ ಅನಿಸಿಕೆ ಇನ್ನೊಂದು 15 ಒಂದು ತಿಂಗಳೊಳಗೆ ಅದು ಕ್ಲಿಯರ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ನಾನು ಇದನ್ನ ಯಾಕೆ ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ, ನಾವು ಒಂದ್ ದಿವಸ ವಿಧಾನಸೌಧದಲ್ಲಿ ಹಂಗೆ ನಡ್ಕೊಂಡು ಹೋಯ್ತಿದ್ದೆ, ಯಾವ್ದೋ ಒಂದು ಮಿನಿಸ್ಟರ್ನ ಭೇಟಿ ಮಾಡಕ್ಕಂತ ಸಂದರ್ಭದಲ್ಲಿ. ಆ ಭೇಟಿ ಮಾಡಿದ ಸಂದರ್ಭದಲ್ಲಿ ನಮ್ಮ ವಸತಿ ಸಚಿವರಾದಂತ ಜಮೀರ್ ಸಾಹೇಬ್ರವರು ನನ್ನ ಸಿಕ್ಕಿದ್ರು. ಬಾ ಮಂತರ್ ಒಳಗೆ ಅಂತ ರೂಮ್ ಕರ್ಕೊಂಡೋಗಿ ಮಾತಾಡ್ಸಕ್ ಶುರು ಮಾಡಿದ್ರು. ನಾವ್ ಏನ್ ಕೇಳೋದು ಅಂತ ನಾನು ಹಂಗೆ ಯೋಚನೆ ಮಾಡ್ತಾ ಇದ್ದೆ. ಸರ್, ಒಂದ್ 4-5 ವರ್ಷದಲ್ಲಿ ಮನೆ ಕೊಟ್ಟಿಲ್ಲ ಸರ್, ಏನಾರು ಒಂದ್ ಮನೆ ಕೊಡಿ ಅಂತ ನಾನು ಕೇಳ್ದು. ಎಷ್ಟು ಕೊಡಿ, ಎಷ್ಟು ಬೇಕು ಮನೆ ಅಂತಂದ್ರು. ನಾನು 500 ಕೊಡಿ ಅಂತ, 500 ಬೇಡ 1000 ಮನೆ ಕೊಡಿ ಅಂತ ಇಮಿಡಿಯೇಟ್ ಆಗಿ ಹಂಗೆ ಬರೆದ್ರು. ಅದಕ್ಕೋಸ್ಕರ ಈ ವೇದಿಕೆ ಮುಖಾಂತರ ನಮ್ಮ ವಸತಿ ಸಚಿವರಾದಂತ ಜಮೀರ್ ಸಾಹೇಬ್ರಿಗೂ ನನಗೆ ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ಅವರಿಗೆ ನಾನು ಅವತ್ತು ಹೋಗ್ಲಿಲ್ಲ ಅಂದ್ರೆ, ಆ ಟೈಮ್ ಆಕಸ್ಮಿಕವಾಗಿ ಸಿಕ್ಲಿಲ್ಲ ಅಂತಂದ್ರೆ ಒಂದ್ 500ಗೆ ನಾನು ಅಲ್ಲಿ ಸಿಕ್ತಿದ್ದು. ಮಾತ್ರ ಆ ದೊಡ್ಡ ಮನಸ್ಸಲ್ಲಿ 1000 ಮನೆ ಕೊಟ್ಟಿರೋಂಥ ನಮ್ಮ ಇಡೀ ಮಡಿಕೇರಿ ವಿಧಾನಸಭಾ ಕ್ಷೇತ್ರಕ್ಕೆ ಜನತೆ ಅನುಕೂಲ ಆಗ್ಲಿ. ಹೌದು, ಒಂದ್ ರೀತಿಲಿ ಸಮಸ್ಯೆ ಏನು ಅಂತಂದ್ರೆ 1,20,000 2 ಲಕ್ಷ ರೂಪಾಯಿ ಏನು ಫಲಾನುಭವಿಗೆ ಸಿಗ್ತದೆ, ಅದು ನನಗೂ ಸೇರಿ ನನ್ಗೆ ಗೊತ್ತಿರೋಂಥದ್ದು, ಅದು ಸಾಲದಿಲ್ಲ ಅಂತ ನನ್ನ ಅಭಿಪ್ರಾಯ, ನನಗೂ ಗೊತ್ತು. ಅದಕ್ಕೋಸ್ಕರ ಇವತ್ತು ಕಳೆದ ವಾರ ನಡೆದಿದ್ದಂತ ಅಧಿವೇಶನದ ಸಂದರ್ಭದಲ್ಲಿ ನಮ್ಮ ಆಡಳಿತ ಪಕ್ಷದವರು ಒಂದ್ ರೀತಿಲಿ ತೀರ್ಮಾನ ಮಾಡಿ ಸರ್ಕಾರಕ್ಕೆ ಒತ್ತಡ ಮಾಡಿ ಅದನ್ನ ಒಂದ್ ಸ್ವಲ್ಪ ಜಾಸ್ತಿ ಮಾಡ್ಲಿಕ್ಕೆ ಅಂತ ನಾವು ಪ್ರಯತ್ನ ನಾವು ಕೇಳಿದೀವಿ. ಅದು ಮಾಡಿದ್ರೆ ಎಷ್ಟೋ ಜನಕ್ಕೆ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಹೌದು, ನೀವು 1,20,000 ಪ್ಲಸ್ 2,20,000 2 ಲಕ್ಷ ಇಸ್ಕೊಂಡು ಏನ್ ಅರಮನೆಗಳು ಕಟ್ಟಕ್ಕಂಥದ್ದು ಕಷ್ಟ. ನನಗೆ ಗೊತ್ತಿರಂಗೆ ಇವತ್ತಿನ ಸ್ಟೀಲ್ ರೇಟ್ ಇರ್ಬೋದು, ಇವತ್ತು ಲೇಬರ್ ರೇಟ್ ಇರ್ಬೋದು, ಹಲವಾರು ಕಾಮಗಾರಿಯಿಂದ ಬೆಲೆ ಎಚ್ಚರಿಕೆ ಆಗಿದೆ. ಸರ್ಕಾರದಿಂದ ಒಂದ್ ಸ್ವಲ್ಪ ಅನುದಾನ ಸಿಕ್ಕಿದೆ ಅಂತ ನನ್ನ ಖುಷಿ. ಮಾತ್ರ ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿರೋದ್ರಿಂದ ನನಗೂ ಒಂದ್ ಸ್ವಲ್ಪ ಅನುಭವ ಏನು ಅಂತಂದ್ರೆ, ಫಸ್ಟ್ ಬಿಲ್ ಇದೆ, ಸೆಕೆಂಡ್ ಬಿಲ್ ಇದೆ, ಥರ್ಡ್ ಬಿಲ್ ಇದೆ, 3 ಬಿಲ್ಲ. ಆ 3 ಬಿಲ್ಲುನು ನಮ್ಮವರು ತೊಂದರೆ ಮಾಡ್ದಂಗೆ ನಮ್ಮ ಸಾರ್ವಜನಿಕರಿಗೆ ನೋಡ್ಕೊಳ್ಳೋಕೆ ನಮ್ಮ PD ಅವರು ಕೂಡ ಅಷ್ಟೇ ಜವಾಬ್ದಾರಿ ತಗೋಬೇಕು, ಇ ಅವರು ಅಷ್ಟೇ ಜವಾಬ್ದಾರಿ ತಗೋಬೇಕು, ಸಿ ಅವರು ಅಷ್ಟೇ ಜವಾಬ್ದಾರಿ ತಗೋಬೇಕು. ನಮಗೇನ್ ಮಾಹಿತಿ ಏನು ಸುಳ್ಳೋ ಆಪಾದನೆನೋ ನಾನು ಹೇಳಕ್ ಬರ್ತಾ ಇಲ್ಲ. ಇಲ್ಲಿ ಒಬ್ಬೊಬ್ರು ಒಂದೊಂದ್ ಮನೆಗೆ ದುಡ್ಡನ್ನ ಡಿಮಾಂಡ್ ಮಾಡ್ತಾವ್ರೆ ಅಂತ ಒಂದು ಮನೋಭಾವನೆ ಬರ್ತಾ ಇದೆ, ಅಭಿಪ್ರಾಯ ಬರ್ತಾ ಇದೆ. ದಯವಿಟ್ಟು ನಾನು ನಮ್ಮ ಫಲಾನುಭವಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ದಯವಿಟ್ಟು 1 ರೂಪಾಯಿ ಯಾರಿಗೂ ಕೊಡ್ದಂಗೆ ನೀವು ಈ ಮನೆನ ನೀವು ತಗೋಬೇಕು ಅಂತ ನನ್ನ ಅಭಿಪ್ರಾಯ. ಯಾವ ತರ ನಿಮ್ಗೆ ಏನಾದ್ರೆ ಆ ತರ ನಿಮ್ಗೆ ಏನಾದ್ರೆ ಯಾರಾದ್ರೆ ಬೇಡಿಕೆ ಇಟ್ಟಿದ್ರೆ, ಯಾರಾದ್ರೆ ನೀವು ಡಿಮಾಂಡ್ ಮಾಡಿದ್ರೆ, ನೀವು ಯಾರಿಗೂ ವೈಯಕ್ತಿಕವಾಗಿ ಹೇಳ್ಕೊಳ್ಳಿಲ್ಲ ಅಂದ್ರೆ ನೇರವಾಗಿ ನನ್ಗೆ ಬಂದು ಹೇಳಿ, ಶೀಘ್ರದ ಕಠಿಣ ಕ್ರಮ ತಗೊಳಕ್ಕೆ ನಾನು ಜವಾಬ್ದಾರಿ ತಗೋತೀನಿ. ಯಾಕೆ ಅಂತಂದ್ರೆ ಇದು ಸರ್ಕಾರದ ಯೋಜನೆ ಡೈರೆಕ್ಟ್ ಆಗಿ ನಿಮಗೆ ಬರ್ಬೇಕಂತ ನಿಮ್ಮ ಹಕ್ಕಿದೆ. ದಯವಿಟ್ಟು ಈ 3 ಹಂತ ಬಿಲ್ಲು ನನ್ನ ಅನಿಸಿಕೆ ಒಂದು ಯೋಜನೆಯ ಬದಲಾವಣೆ ಮಾಡಬೇಕು.
ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಪರಮೇಶ್ ಕುಮಾರ್ ಮಾತನಾಡಿ, ಹಿಂದುಳಿದ ಇತರೆ ಸಮುದಾಯದ 119 ಮಂದಿಗೆ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪಂಗಡದ 51 ಮಂದಿಗೆ ವಸತಿ ಸೌಲಭ್ಯ ಕಲ್ಪಿಸಲು ಅನುಮೋದನೆ ನೀಡಲಾಗಿದ್ದು, ಒಟ್ಟು 170 ಮಂದಿಗೆ ಆದೇಶ ಪತ್ರ ವಿತರಿಸಲಾಗಿದೆ ಎಂದರು. ಅಂಬೇಡ್ಕರ್ ಆವಾಸ್ ಯೋಜನೆಯಡಿ 2 ಲಕ್ಷ ಮತ್ತು ಬಸವ ವಸತಿ ಯೋಜನೆಯಡಿ 1.30 ಲಕ್ಷ ನೀಡಲಾಗುತ್ತಿದೆ ಎಂದು ತಿಳಿಸಿದರು. ಫಲಾನುಭವಿಗಳು ಈ ಅನುದಾನವನ್ನು ಸಮರ್ಪಕವಾಗಿ ಬಳಸಿ ಉತ್ತಮ ಮನೆ ನಿರ್ಮಿಸಿಕೊಳ್ಳಬೇಕೆಂದು ಸಲಹೆ ನೀಡಿದರು.
ಮತ್ತು ಇಲ್ಲಿ ಸೇರಿರುವ ಸಾರ್ವಜನಿಕರಿಗೂ ಸ್ವಾಗತವನ್ನ ಕೋರುತ್ತೇನೆ. ಒಂದು ಆರಾಮದಾಯಕವಾದ ಮನೆಯು ಮಾನವನ ಮನದಾಳದ ಆಶಯವನ್ನು ಈಡೇರಿಸುತ್ತದೆ ಹಾಗೂ ದೀರ್ಘಕಾಲ ಮಾನವನ ಸರ್ವೋತ್ತಮ ಅಭಿವೃದ್ಧಿಗೆ ಆಶಾದಾಯಕ ಅಂಶವಾಗಿದೆ. ಮನೆಯು ಕುಟುಂಬ ಮತ್ತು ಸಾಮಾಜಿಕ ಜೀವನ ಶೈಲಿಗಳಿಗೆ ಆದ್ಯತೆ ಮತ್ತು ರೂಪ ನೀಡುವ ಮೂಲಕ ಇದು ವ್ಯಕ್ತಿಗಳ ಜೀವನ ಮತ್ತು ವರ್ತನೆಯ ಬದಲಾವಣೆಗೆ ಪ್ರಮುಖ ಅಂಶವಾಗಿದೆ ಮತ್ತು ಸಾಮಾಜಿಕ ಮತ್ತು ಆರ್ಥಿಕ ಬೆಳವಣಿಗೆಯ ಸಮಗ್ರ ಅಭಿವೃದ್ಧಿಯನ್ನು ಸೃಷ್ಟಿಸುವ ಮೂಲಕ ಇದು ಮಾನವನಿಗೆ ಕೊಡುಗೆಯಾಗಿದೆ ಎನ್ನಬಹುದು. ಕರ್ನಾಟಕ ಸರ್ಕಾರವು ಕೇಂದ್ರ ಪುರಸ್ಕೃತ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಜೊತೆಗೆ ಗ್ರಾಮೀಣ ಬಡವರಿಗೆ ವಿವಿಧ ವಸತಿ ಯೋಜನೆಗಳನ್ನು ಜಾರಿಗೆ ತಂದಿರುತ್ತದೆ. ಇದರ ಮೂಲ ಆಶಯ ಬಡ ಕುಟುಂಬಗಳಿಗೆ ಮತ್ತು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದ ವಸತಿ ರಹಿತರಿಗೆ ವಸತಿ ಕಲ್ಪಿಸಿಕೊಡುವ ಉದ್ದೇಶದಿಂದ ಇಂದು ಕುಶಾಲನಗರ ತಾಲೂಕು ವ್ಯಾಪ್ತಿಯ 13 ಗ್ರಾಮ ಪಂಚಾಯಿತಿಗಳಲ್ಲಿ ಬಸವ ವಸತಿ ಯೋಜನೆಯಲ್ಲಿ ಸಾಮಾನ್ಯ ಹಾಗೂ ಇನ್ನಿತರ ಹಿಂದುಳಿದ ವರ್ಗದವರಿಗೆ 119 ಮನೆಗಳು ಮತ್ತು ಅಂಬೇಡ್ಕರ್ ನಿವಾಸ್ ಯೋಜನೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಸೇರುವ ಫಲಾನುಭವಿಗಳಿಗೆ.